ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದ ಟಾಪಿಕ್ ಏನಪ್ಪ ಅಂದರೆ, ನಾನಿವತ್ತು ನಮ್ಮ bengaluru bulls ಮತ್ತು U Mumbaದ ಸ್ಟಾರ್ಟಿಂಗ್ ಸೆವೆನನ್ನು ಕಂಪೇರ್ ಮಾಡಲಿಕ್ಕೆ ಇದ್ದೇನೆ. ಹೌದು ಫ್ರೆಂಡ್ಸ್, ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ PKL ಶುರುವಾಗಲಿದ್ದು, U Mumba ಕೂಡ ಈ ಬಾರಿಯ PKL ಒಂದು ಉತ್ತಮವಾದ ಟೀಮ್ ಆಗಿ ಕಾಣಿಸ್ತಾ ಇದೆ. ಮತ್ತು ಮುನ್ನೆ ಅಷ್ಟಲ್ಲಿ you ಮುಂಬಾದವರು ಸುನಿಲ್ ಕುಮಾರ್ ಅವರನ್ನು ಆಸ್ ಎ ಕ್ಯಾಪ್ಟನ್ ಆಗಿ ಡಿಕ್ಲೇರ್ ಕೂಡ ಮಾಡಿದ್ದಾರೆ. ಫ್ರೆಂಡ್ಸ್, ನಾವು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಈ ಎರಡು ತಂಡಗಳ ಮಧ್ಯೆ ನಮಗೆ ಆನ್ the paper ಯಾವ ತಂಡ ಹೆಚ್ಚು ಬಲಿಷ್ಠವಾಗಿ ಕಾಣಿಸ್ತಾ ಇದೆ ಅಂತ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಮೊದಲಿಗೆ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಾನು ಈ ಎರಡು ತಂಡದ ಸ್ಟಾರ್ಟಿಂಗ್ ಸೆವೆನನ್ನು ನಾಲ್ಕು ಭಾಗಕ್ಕೆ ಡಿವೈಡ್ ಮಾಡುತ್ತೇನೆ. ಅದು ಬಂದ್ಬಿಟ್ಟು ಕಾರ್ನರ್ ಆಟಗಾರರು, ಲೆಫ್ಟ್ ಮತ್ತು ರೈಟ್ ಇನ್, ಆಮೇಲೆ ಕವರ್ಸ್ ಮತ್ತು ಕೊನೆಗೆ ಸೆಂಟರ್ ರೇಡರ್. ಮತ್ತು ಪ್ರತಿ ಹಂತದ ವಿನ್ನರ್ಗೆ ಒಂದು ಒಂದು ಪಾಯಿಂಟ್ ಸಿಗಲಿದ್ದು, ಅಂತಿಮದಲ್ಲಿ ಯಾವ ತಂಡದ ಬಳಿ ಹೆಚ್ಚು ಪಾಯಿಂಟ್ಸ್ ಇರುತ್ತೋ ಅದೇ ತಂಡ ವಿಜೇತವಾಗಲಿದೆ. ಹಾಗಾದರೆ ಸ್ಟಾರ್ಟಿಂಗಲ್ಲಿ ನಾವೀಗ ಈ ಎರಡು ತಂಡಗಳ ಕಾರ್ನರ್ ಆಟಗಾರರನ್ನು ಕಂಪೇರ್ ಮಾಡೋದಾದರೆ, ನಮಗೆ ಈ ಮುಂಬದ ಪರವಾಗಿ ಕಾರ್ನರ್ ಆಟಗಾರರಾಗಿ ರೈಟಲ್ಲಿ ರಿಂಕು ಶರ್ಮಾ ಮತ್ತು ಲೆಫ್ಟಲ್ಲಿ ಲೋಕೇಶ್ ಗೋಸ್ಲಿ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ bengaluru bulls ಪರವಾಗಿ ನಮಗೆ ಯೋಗೇಶ್ ದಯ್ಯ ಮತ್ತು ಅಂಕುಶ್ ರಾಠಿ ಅವರು ರೈಟ್ ಮತ್ತು ಲೆಫ್ಟ್ ಕಾರ್ನರ್ ಆಗಿ ನೋಡಲಿಕ್ಕೆ ಸಿಗುತ್ತಾರೆ. ಮತ್ತು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೊನ್ನೆ ಅಷ್ಟೇ ಅಂಕುಶ್ ರಾಠಿ ಅವರು ಕೂಡ ಸ್ಕ್ವಾಡನ್ನು ಜಾಯಿನ್ ಮಾಡಿ ಆಗಿದೆ. ಹಾಗಾಗಿ ಇವರ ಒಂದು ಅವೈಲೇಬಿಲಿಟಿ ಬಗ್ಗೆ ಕೂಡ ಯಾವುದೇ ಥರದ ಒಂದು ಪ್ರಶ್ನೆ ಇಲ್ಲ. ಮತ್ತು ಕಳೆದ ಸೀಸನಲ್ಲಿ ರಿಂಕು ಶರ್ಮಾರವರು 22 ಪಂದ್ಯವನ್ನು ಆಡಿದ್ದು 45 ಟ್ಯಾಕಲ್ ಪಾಯಿಂಟ್ಸನ್ನು ಗಳಿಸಿದ್ದರು. ಮತ್ತು ಇವರಿಗೆ PKL ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಇನ್ನೊಂದು ಕಡೆ ಲೋಕೇಶ್ ಗೋಸ್ಲಿ ಅವರು 11 ಪಂದ್ಯದಲ್ಲಿ ಕೇವಲ 15 ಟ್ಯಾಕಲ್ ಪಾಯಿಂಟ್ಸ್ ಅಷ್ಟೇ ಗಳಿಸಿದ್ದರು. ಅಂದರೆ ಇವರ ಫಾರ್ಮ್ ಏನು ಅಷ್ಟು ಉತ್ತಮವಾಗಿಲ್ಲ. ಮತ್ತು ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ನ ಇಬ್ಬರು ಡಿಫೆಂಡರ್ಗಳು ಕಳೆದ ಬಾರಿ ಅದ್ಭುತವಾದ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಅಂದರೆ ಅಂಕುಶ್ ರಾಠಿ ಅವರು ಇಲ್ಲಿ 68 ಟ್ಯಾಕಲ್ ಪಾಯಿಂಟ್ಸನ್ನು ಗಳಿಸಿದ್ದರೆ, ಯೋಗೇಶ್ ದಯ್ಯಾರ್ ಅವರು 75 ಟ್ಯಾಕಲ್ ಪಾಯಿಂಟ್ಸನ್ನು ಗಳಿಸಿದ್ದರು. ಹಾಗಾಗಿ ಖಂಡಿತವಾಗಿ ಈ ಪಾಯಿಂಟ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಸೇರುತ್ತೆ. ಸೊ ಇಲ್ಲಿ bengaluru bulls ಇದು ಒಂದು ಪಾಯಿಂಟ್ ಆಗಿದೆ. ಇನ್ನೊಂದು ಕಡೆ U Mumbaದು 0 ಪಾಯಿಂಟ್ ಇದೆ. ನಂತರ ಫ್ರೆಂಡ್ಸ್, ಈಗ ನಾವು ಈ ಎರಡು ತಂಡಗಳ ಇನ್ನಾಟಗಾರರನ್ನು ಕಂಪೇರ್ ಮಾಡೋಣ. ನಮಗೆ U Mumbaದ ಪರವಾಗಿ ರೈಟ್ ಇನ್ನಲ್ಲಿ ಮೊಹಮ್ಮದ್ ಜಾಫರ್ ದನೇಶ್ ಅವ್ರು ನೋಡಲಿಕ್ಕೆ ಸಿಕ್ಕರೆ, ಲೆಫ್ಟಲ್ಲಿ ಅನಿಲ್ ಜಸ್ತಾರ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ bengaluru bulls ಪರವಾಗಿ ನಮಗೆ ಇಲ್ಲಿ ಇನ್ನಾಟಗಾರರಾಗಿ ಪಂಕಜ್ ಠಾಕೂರ್ ಮತ್ತು ಗಣೇಶ ಬಿ ಅವರು ಬರುವ ಸಾಧ್ಯತೆ ಇದೆ. ಮತ್ತೆ ಇಲ್ಲಿ ಮೊಹಮ್ಮದ್ ಜಫಾರ್ ದನೇಶ್ ಅವರು ಕಳೆದ ಬಾರಿ 21 ಪಂದ್ಯವನ್ನು ಆಡಿದ್ದು 88 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಅಂದರೆ ಕಳೆದ ಎರಡು ಸೀಸನ್ಗಳಿಂದ ಕೂಡ ಇವರು ತುಂಬಾ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದಾರೆ. ಇನ್ನೊಂದು ಕಡೆ ಅನಿಲ್ ಜಸ್ಸಾರ್ ಅವರು ಒಬ್ಬ ತುಂಬಾ ಉತ್ತಮವಾದ ಯುವ ರೇಡರ್ ಆಗಿದ್ದು, ಇವರು ಯುವ ಕಬಡ್ಡಿ ಲೀಗಲ್ಲಿ ಅದ್ಭುತವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರಿಂದ U ಮುಂಬಾದವರು ಇವರನ್ನು 77 ಲಕ್ಷವನ್ನು ಕೊಟ್ಟು ಖರೀದಿ ಮಾಡಿದ್ದಾರೆ. ಹಾಗಾಗಿ ಈ ಇಬ್ಬರು ರೇಡರ್ಗಳು ಕೂಡ ತುಂಬಾ ಉತ್ತಮ ಅಂತ ಹೇಳಬಹುದು. ಇನ್ನೊಂದು ಕಡೆ ಬೆಂಗಳೂರು ಬುಲ್ಸ್ನ ರೇಡರ್ಗಳಾಗಿರುವ ಪಂಕಜ್ ಠಾಕೂರ್ ಮತ್ತು ಗಣೇಶ ಬಿ ಅವರು ಇನ್ನೂ ಕೂಡ PKL ಹೇಳಿಕೊಳ್ಳುವಷ್ಟು ಪಂದ್ಯವನ್ನು ಆಡಲಿಲ್ಲ. ಆದರೆ ಇವರಿಬ್ಬರಿಗೂ ಕೂಡ ಟ್ಯಾಲೆಂಟ್ ಅಂತೂ ಭರ್ಪೂರವಾಗಿದೆ. ಆದರೂ ನಾವಿಲ್ಲಿ ಎಕ್ಸ್ಪೀರಿಯನ್ಸ್ ಅನ್ನು ನೋಡೋದಾದರೆ U ಮುಂಬಾದ ರೇಡರ್ಸ್ಗಳ ಬಳಿ ಹೆಚ್ಚು ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ನಾನು ಈ ಪಾಯಿಂಟನ್ನು U ಮುಂಬಾಗೆ ಕೊಡುತ್ತೇನೆ. ಸೊ ಇಲ್ಲಿ ಟೋಟಲ್ ಪಾಯಿಂಟ್ಸ್ ಬಂದ್ಬಿಟ್ಟು bengaluru bulls ಇದು ಕೂಡ ಒಂದು ಪಾಯಿಂಟ್ ಇದೆ, ಇನ್ನೊಂದು ಕಡೆ U ಮುಂಬಾದವರಿಗೆ ಕೂಡ ಒಂದು ಪಾಯಿಂಟ್ ಆಗಿದೆ. ಹಾಗಾದರೆ ಈಗ ನಾವು ಈ ಎರಡು ತಂಡಗಳ ಕವರ್ ಆಟಗಾರರನ್ನು ಕಂಪೇರ್ ಮಾಡೋಣ. ನಮಗೆ U ಮುಂಬಾದ ಪರವಾಗಿ ಕವರ್ ಆಟಗಾರರಾಗಿ ರೈಟಲ್ಲಿ ಕ್ಯಾಪ್ಟನ್ ಸುನಿಲ್ ಕುಮಾರ್ ಮತ್ತು ಲೆಫ್ಟಲ್ಲಿ ಪರೇಶ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ bengaluru bulls ಪರವಾಗಿ ನಮಗೆ ರೈಟಲ್ಲಿ ಸಂಜಯ್ ದುಲ್ ಅವರು ಬಂದರೆ ಲೆಫ್ಟಲ್ಲಿ ಧೀರಜ್ ನಯನ್ ಅವರು ಬರುತ್ತಾರೆ. ಸೊ ಇಲ್ಲಿ ಸುನಿಲ್ ಕುಮಾರ್ ಅವರು ಕಳೆದ ಬಾರಿ 23 ಪಂದ್ಯದಲ್ಲಿ 54 ಟ್ಯಾಕಲ್ ಪಾಯಿಂಟ್ಸನ್ನು ಗಳಿಸಿದ್ದರು ಮತ್ತು ಇವರು ಕಳೆದ ಕೆಲವು ಸೀಸನ್ಗಳಿಂದ ಕನ್ಸಿಸ್ಟೆನ್ಸ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡುತ್ತಾ ಇದ್ದಾರೆ. ಇನ್ನೊಂದು ಕಡೆ ಪರ್ವೇಶ್ ಅವರು ಕಳೆದ ಬಾರಿ 23 ಪಂದ್ಯದಲ್ಲಿ 38 ಟ್ಯಾಕಲ್ ಪಾಯಿಂಟ್ಸನ್ನು ಗಳಿಸಿದ್ದು, ಇವರು ಕೂಡ ಒಬ್ಬ ಎಕ್ಸ್ಪೀರಿಯನ್ಸ್ ಡಿಫೆಂಡರ್. ಆದರೆ ನಮ್ಮ ಬೆಂಗಳೂರು ಬುಲ್ಸಲ್ಲಿ ಸಂಜಯ್ ದುಲ್ ಅವರು ಕಳೆದ ಬಾರಿ 24 ಪಂದ್ಯವನ್ನು ಆಡಿದ್ದಾರೆ, 57 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದರು. ಆದರೆ ಧೀರಜ್ ನಯನ್ ಅವರಿಗೆ PKL ಆಡಿರುವ ಇನ್ನೂ ಕೂಡ ಎಕ್ಸ್ಪೀರಿಯನ್ಸ್ ಇಲ್ಲ. ಹಾಗಾಗಿ ನಾವು ಇವರನ್ನು ಇಲ್ಲಿ ಯಾರ ಜೊತೆಗೆ ಕೂಡ ಕಂಪೇರ್ ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ನಾನು ಈ ಪಾಯಿಂಟನ್ನು ಕೂಡ U ಮುಂಬಾಗೆ ಕೊಡುತ್ತೇನೆ. ಸೊ ಇಲ್ಲಿ U ಮುಂಬಾದು 2 ಪಾಯಿಂಟ್ ಆಗಿದೆ, ಆದರೆ bengaluru bulls ಅವರ ಪರವಾಗಿ ಒಂದೇ ಪಾಯಿಂಟ್ ಇದೆ. ಮತ್ತು ನಾವೀಗ ಅಂತಿಮದಲ್ಲಿ ಈ ಎರಡೂ ತಂಡಗಳ ಸೆಂಟರ್ ರೇಡರನ್ನು ಕಂಪೇರ್ ಮಾಡೋಣ. ನಮಗಿಲ್ಲಿ U ಮುಂಬಾದ ಪರವಾಗಿ ಸೆಂಟರ್ ರೇಡರ್ ಆಗಿ ಅಜಿತ್ ಚೌಹಾಣ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಇನ್ನೊಂದು ಕಡೆ bengaluru bulls ಪರವಾಗಿ ನಮಗೆ ಸೆಂಟರ್ ರೇಡರ್ ಆಗಿ ಆಕಾಶ್ ಶಿಂದೆ ಅವರು ಬರುವ ಸಾಧ್ಯತೆ ಇದೆ. ಮತ್ತು ಇಲ್ಲಿ ಅಜಿತ್ ಚೌಹಾಣ್ ಅವರು ಕಳೆದ ಬಾರಿ 23 ಪಂದ್ಯವನ್ನು ಆಡಿದ್ದು 186 ರೇಡ್ ಪಾಯಿಂಟ್ಸನ್ನು ಗಳಿಸಿದ್ದರು. ಅಂದರೆ ಇವರಲ್ಲಿ ಒಂದು ತುಂಬಾ ಉತ್ತಮವಾದ ಫಾರ್ಮಲ್ಲಿದ್ದಾರೆ ಅಂತ ಹೇಳಬಹುದು. ಆದರೆ ನಮ್ಮ ಆಕಾಶ್ ಶಿಂದೆ ಅವರು ಕಳೆದ ಬಾರಿ ಕೇವಲ 19 ಪಂದ್ಯದಲ್ಲಿ 93 ರೇಡ್ ಪಾಯಿಂಟ್ಸನ್ನು ಅಷ್ಟೇ ಗಳಿಸಿದ್ದರು. ಹಾಗಾಗಿ ಇವರಿಗಿಂತ ಇಲ್ಲಿ ಅಜಿತ್ ಚೌಹಾಣ್ ಅವರೊಬ್ಬ ಬೆಟರ್ ರೇಡರ್. ಅದಕ್ಕಾಗಿ ನಾನು ಇಲ್ಲಿ ನನ್ನ ಒಪಿನಿಯನ್ ಪ್ರಕಾರ ಈ ಪಾಯಿಂಟನ್ನು ಕೂಡ U ಮುಂಬಾಗೆ ಕೊಡುತ್ತೇನೆ. ಸೊ ಇಲ್ಲಿ ಟೋಟಲ್ ಪಾಯಿಂಟ್ಸ್ ಬಂದುಬಿಟ್ಟು ಬೆಂಗಳೂರು ಬುಲ್ಸ್ದು ಒಂದೇ ಪಾಯಿಂಟ್ ಇದೆ, ಆದರೆ U ಮುಂಬಾದವರ ಪರವಾಗಿ 3 ಪಾಯಿಂಟ್ ಆಗಿದೆ. ಹಾಗಾಗಿ ನನ್ನ ಪ್ರಕಾರ ಅಂತ ಇಲ್ಲಿ ಕಂಪ್ಯಾರಿಸನಲ್ಲಿ U ಮುಂಬೈನ ಸ್ವಲ್ಪ ಬೆಟರ್ ಆಗಿ ಕಾಣಿಸ್ತಾ ಇದೆ. ಮತ್ತು ನಿಮ್ಮ ಇದರ ಬಗ್ಗೆ ಒಪಿನಿಯನ್ ಏನು ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.